ಎಲ್ರಿಗೂ ನಮಸ್ಕಾರ. ಈಗ ಬಿಗ್ ಬಾಸ್ ಮನೆಯಿಂದ ಬಂದು ಇನ್ನೇನು 3-4 ದಿನ ಆಯಿತು. ಬ್ರದರ್ ಕರೆದ್ರು, ಬನ್ನಿ ಬ್ರದರ್ ನಮ್ಮ ಫಿಲಮ್ಮು ಅಂತ. ಖುಷಿ ಖುಷಿಯಾಗಿ ಬಂದೆ. ಫಸ್ಟು ಪ್ರೆಸ್ನವ್ರಿಗೆಲ್ಲ ಇಷ್ಟು ಕ್ಯಾಮ್ರಾ ನಾನು ಲೈಫಲ್ಲಿ ನೋಡೇ ಇಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು, ಅದೇ ನನಗೊಂಥರ ಆಗ್ತಾಯಿದೆ. ಅನುಕ್ತ ಫಿಲಮು ಸಕ್ಕತ್ತಾಗಿತ್ತು, ಕೂತ್ಕೊಂಡು ನೋಡಿದೆ. ನನ್ನ ಫೇವ್ರೆಟ್ ಕ್ಯಾರೆಕ್ಟರ್ ಹೇಳ್ತೀನಿ, ಅದ್ರಲ್ಲಿ ಮೇಷ್ಟ್ರದೊಂದು ಕಾಮಿಡಿ ಎಲ್ಲ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಅದು ಬಿಟ್ಟರೆ ನಮ್ಮ ಕರ್ನಾಟಕದ ಒಂದು ಆರ್ಟ್ ಫಾರ್ಮ್ ಕಲ್ಚರ್ ಇದರಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ, ಅದು ಸಕ್ಕತ್ತಾಗಿದೆ. ಆ ಕಲ್ಚರ್ ಆರ್ಟ್ಗೋಸ್ಕರ ನಾವು ಇದು ನೋಡಬೇಕು. ಇನ್ನು ಈ ಸಸ್ಪೆನ್ಸು, ಥ್ರಿಲ್ಲರು, ಮಿಸ್ಟ್ರಿ, ಕನ್ಫ್ಯೂಷನು ಇದೆಲ್ಲ ಇನ್ನೂ ಮಜವಾಗಿದೆ ಅಪ್ಪ. ನನಗಂತೂ ಕೂತ್ಕೊಂಡು ಹೋಗ್ತಾ ಇದ್ರೆ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡ್ತಾ ಇರೋಷ್ಟರಲ್ಲಿ ತುಂಬ ಖುಷಿಯಾಗ್ಬಿಡುತ್ತೆ. ಈಗ ಬ್ರದರ್ ಬೇರೆ ಹಿಂಗೆ ಬೆರಳು ಬಿಟ್ಬಿಟ್ಟು ಆಡಿಸ್ತಾ ಇದ್ದಾರೆ, ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ನೋಡ್ತಾ ಇದ್ದೀನಿ, ಅಷ್ಟು ಮಜವಾಗಿದೆ. ಎಲ್ಲರೂ ದಯವಿಟ್ಟು ನಮ್ಮ ಫಿಲಮ್ನ ಬಂದು ಥಿಯೇಟ್ರಲ್ಲಿ ನೋಡಿ, ಮಿಸ್ ಮಾಡಬೇಡಿ. ಫ್ಯಾಮ್ಲಿ ಜೊತೆ ಬಂದು ಎಲ್ಲರೂ ನೋಡಿ ಮಜಾ ಮಾಡಿ. ನಮ್ಮ ಭಾಷೆ, ನಮ್ಮ ಫಿಲಮ್ ನಾವೇ ಬೆಳೆಸ್ಬೇಕು. That's it.